ಅಂತ ಹೇಳಿ ನಾವೀಗ ಕಷ್ಟ ಪಡ್ತಾ ಇದೀವಿ. ನಾವೇನ್ ದುಡ್ಡು ಹಾಕಿ ಅಂತ ಕೇಳಿದ್ವಾ, ಕೊಡಿ ಅಂತ ಕೇಳಿದ್ವಾ? ಹಾ, ಯಾಕೆ ನಮ್ಮ ಅಯ್ಯೋ ಅನಿಸ್ತಿದ್ದೀರಾ? ಸಂಕ್ರಾಂತಿ ಹಬ್ಬದಿಂದ ಇಲ್ಲಿವರೆಗೂ ಈಗ ಹಾಕ್ತಿವಿ, ನಾಳೆಗೆ ಹಾಕ್ತಿವಿ, ಹತ್ತುವರೆಗೆ ಹಾಕ್ತಿವಿ, ಹನ್ನೊಂದುವರೆಗೆ ಹಾಕ್ತಿವಿ, ಹನ್ನೆರಡು ಗಂಟೆಗೆ ಹಾಕ್ತಿವಿ, ಹನ್ನೆರಡು ಮೂವತ್ತೈದಕ್ಕೆ ಹಾಕ್ತಿವಿ, ಎಲ್ಲಾದು ಹಾಳು ಬಿದ್ದೋಯ್ತು. ನೀವು ಓಟ್ ಕೇಳಕ್ ಬನ್ನಿ, ಮಾಡ್ತೀವಿ ಅಂತ ಹೇಳಿ ನಾವೀಗ ಕಷ್ಟ ಪಡ್ತಾ ಇದೀವಿ. ನಾವೇನ್ ದುಡ್ಡು ಹಾಕಿ ಅಂತ ಕೇಳಿದ್ವಾ, ಕೊಡಿ ಅಂತ ಕೇಳಿದ್ವಾ? ಹಾ, ಯಾಕೆ ನಮ್ಮ ಅಯ್ಯೋ ಅನಿಸ್ತಿದ್ದೀರಾ? ಸಂಕ್ರಾಂತಿ ಹಬ್ಬದಿಂದ ಇಲ್ಲಿವರೆಗೂ ಈಗ ಹಾಕ್ತಿವಿ, ನಾಳೆಗೆ ಹಾಕ್ತಿವಿ, ಹತ್ತುವರೆಗೆ ಹಾಕ್ತಿವಿ, ಹನ್ನೊಂದುವರೆಗೆ ಹಾಕ್ತಿವಿ, ಹನ್ನೆರಡು ಗಂಟೆಗೆ ಹಾಕ್ತಿವಿ, ಹನ್ನೆರಡು ಮೂವತ್ತೈದಕ್ಕೆ ಹಾಕ್ತಿವಿ, ಎಲ್ಲಾದು ಹಾಳು ಬಿದ್ದೋಯ್ತು. ನೀವು ಓಟ್ ಕೇಳಕ್ ಬನ್ನಿ, ಮಾಡ್ತೀವಿ ಅಂತ ಹೇಳಿ ನಾವೀಗ ಕಷ್ಟ ಪಡ್ತಾ ಇದೀವಿ. ನಾವೇನ್ ದುಡ್ಡು ಹಾಕಿ ಅಂತ ಕೇಳಿದ್ವಾ, ಕೊಡಿ ಅಂತ ಕೇಳಿದ್ವಾ? ಹಾ, ಯಾಕೆ ನಮ್ಮ ಅಯ್ಯೋ ಅನಿಸ್ತಿದ್ದೀರಾ? ಸಂಕ್ರಾಂತಿ ಹಬ್ಬದಿಂದ ಇಲ್ಲಿವರೆಗೂ ಈಗ ಹಾಕ್ತಿವಿ, ನಾಳೆಗೆ ಹಾಕ್ತಿವಿ, ಹತ್ತುವರೆಗೆ ಹಾಕ್ತಿವಿ, ಹನ್ನೊಂದುವರೆಗೆ ಹಾಕ್ತಿವಿ, ಹನ್ನೆರಡು ಗಂಟೆಗೆ ಹಾಕ್ತಿವಿ, ಹನ್ನೆರಡು ಮೂವತ್ತೈದಕ್ಕೆ ಹಾಕ್ತಿವಿ, ಎಲ್ಲಾದು ಹಾಳು ಬಿದ್ದೋಯ್ತು. ನೀವು ಓಟ್ ಕೇಳಕ್ ಬನ್ನಿ, ಮಾಡ್ತೀವಿ.